ಯಾಕ ಆಯ್ತು?
ಯಾಕೈತ್ರಿಪ್ಪ?
ಯಾಕಂದ್ರ ದೊಡ್ಡ ಕಲಾವಿದರ ಮುಂದೆ ಸಣ್ಣ ಕಲಾವಿದರ ಮಾತಾಡೋದು ಹಾ ಹೌದಿಲ್ಲ?
ಸರಿ ಅನ್ಸಲ್ಲ. ಹೌದೌದು ಹೌದೌದು.
ಇರ್ಲಿ. ಯಾಕಪ್ಪ ಅಂದ್ರ ದೊಡ್ಡ ದೊಡ್ಡವ್ರ ಮಾತು ಹೇಳ್ಯಾರಪ್ಪ ಅಂದ್ರೆ ಹೆಚ್ಚಿಗೆ ಮಾತಾಡೋ ಅವಶ್ಯಕತೆ ಇಲ್ಲ.
ಹೌದು, ಅದಕ್ಕೆ ನಾವು ಶಾಣೆತನ ಹೇಳು ಉಪಯೋಗ ಇಲ್ಲ, ಹೇಳಿ ನಾವು ಬೆಳೆದಿಲ್ಲ, ಹೌದೌದು.
ಶಾಣೆತನ ಅಟ್ರ ಮಟ್ಟಿಗೆ ಬೆಳೆದಿಲ್ಲ. ಮಾತು ಹೆಂಗ ಬರ್ತದ?
ಹೆಂಗ್ ಬರ್ತದ್ರಿಪ್ಪ?
ಅಪ್ಪ ನಕ್ಕರ ಅಧಿಕಾರ, ಅಮ್ಮ ನಕ್ಕರ ಮಮಕಾರ.
ಹೌದು,
ಅಪ್ಪ ನಕ್ಕರ ಅಧಿಕಾರ, ಅಮ್ಮ ನಕ್ಕರ ಮಮಕಾರ, ಹೆಂಡತಿ ನಕ್ಕರ ಚಮತ್ಕಾರ.
ಮಮಕಾರ, ಹೌದು, ದೊಡ್ಡಗಾರ.
ಏ ಕೂಡಿ, ಹೆಂಡತಿ ನಕ್ಕರ ಚಮತ್ಕಾರ, ಗುರು ನಕ್ಕರ ಜ್ಞಾನೋತ್ಕಾರ, ನೀವೆಲ್ಲರೂ ನಕ್ಕರೆ ಸಂತೋಷಕರ.
ಹೌದೌದು.
ನಿಮ್ಮೆಲ್ಲರಿಗೂ ನನ್ನ ಎರಡನೇ ಸಂದದ ಭಕ್ತಿಯ ನಮಸ್ಕಾರ, ಭಕ್ತಿಯ ನಮಸ್ಕಾರ ತಿಳುತ್ತ
ಹೇಳುತ್ತಾ ಹೇಳುತ್ತಾ
ಇರ್ಲಿ. ಮಾತು ಎಲ್ಲೆಲ್ಲಿಗೆ ಬಂದು ಅದಕ್ಕಿಂತ ಮುಂಚಿತವಾಗಿ ಈಗಾಗಲೇ ಏನೇನ ವಿಷಯ ನಡೀತಿ ಅನ್ನುವಂಥ ಮಾತನ್ನ ಎಲ್ಲ ಹೇಳಿ ನಮ್ಮ ಜಟ್ಟಪ್ಪ ಕಕ್ಕಗಳು ಹೇಳಿದ್ರ ಮಾತ.
ಎಲ್ಲಿಗೆ ಬಂದು ರೂಪ? ಏನ್ ಹೇಳ್ಯಾರಿಪ್ಪ?
ಆ ಬಂದಿರ ಕರೆ ಎರಡೂ ಮ್ಯಾಲದವ್ರು ಹಾಡಿಕೆ ಮಾಡ್ಲಿಕ್ಕೆ ಆ ಸ್ವಲ್ಪ ಬ್ಯಾರೆ ರೂಟ್ ಹಿಡದಾವ.
ಹೌದೌದು ಹೌದಾ?
ವಿಷಯ ಯಾವ್ದಿಟ್ರ ಮಾರಾಟ ಆಗ್ತತಿ ಅನ್ನೋದು ಮೊದಲ ಬೋಳೆಗಾಂವ್ ಗ್ರಾಮದಾಗ ನಮಗ ಆ ತರಕಿರಬೇಕು.
ತರ ಹಿಡಿದು ನೀವು ಮಾತಾಡ್ಬೇಕಾಗಿತ್ತು.
ಹೊಸದಾಗಿ ಬೋಳೆಗಾಂವ ಗ್ರಾಮಕ್ಕ ನಡಿಲಿಕ್ಕೆ ಹೆಣ್ಮಗಳ ಬಂದಲಪ್ಪ ಅಂದ್ರ, ಹೊಸದಾಗಿ ಮದುವೆ ಮಾಡ್ಕೊಂಡು ಬಂದಿರ್ತಾಳ, ಆಕೆಗೆ ಊರಿನ ಅಂತ ಗೊತ್ತಾಗಂಗಿಲ್ಲ, ಮನಿ ಅಂತ ಗೊತ್ತಾಗಂಗಿಲ್ಲ, ಅತ್ತಿ ಮಾವಂದ ಆ ಮನಿ ಅಕ್ಕ ಅಂತ ಗೊತ್ತಾಗುದಿಲ್ಲ.
ಬಂದ್ರಂದ್ರ ಹೌದೌದು, ಅಂಟು ಗುರ್ತಾಗಂಗಿಲ್ಲ. ಹೌದು, ತಿಂಗಳ ಮಾವು ಹೆಂಗ?
ನೀವು ಇಲ್ಲೇ ಸಮೀಪದ್ರಿ ಬೋಳೆಗಾಂವದ ಅಂತ ನಿಮಗ ಕೋನದ.
ಹೌದು
ಬೋಳೆಗಾಂವ್ ಊರಿಗೆ ಮತ್ತ ನನ್ನ ಊರಿಗೆ ನಾಲ್ಕು ನೂರು ಕಿಲೋಮೀಟರ್ ಅದ.
ಹೌದಾ?
ಇವ ಮೊದಲ ಹಿಂದೆ ಏನಾರ ಕಾರ್ಯಕ್ರಮ ಮಾಡಿ ಹೋಗಿದ್ದಪ್ಪ ಅಂದ್ರೆ ಈ ಊರಾಗ ಹಿಂಗೆ ಕಾರ್ಯಕ್ರಮ ಕೊಟ್ರ ಹಿಂಗೆ ಜನ ಕುಂದಿರ್ತಾರು.
ಹೌದಾ? ಇದೇ ದಿನಸ ಕೊಟ್ಟರ ಮಾರಾಟ ಆಗ್ತಿದ್ದೆ ಅನ್ನೋದು ಮೊದಲೇ ನಾವು ತಿಳ್ಕೊಟ್ಟಿದ್ದು.
ಆಧ್ಯಾತ್ಮಿಕದ ಮಾತು ಹೇಳರ ಸಭಾ ಕುಂದಿರ್ತದ, ಜಾನಪದ ಹಾಡ್ರ ಸಭಾ ಕುಂದಿರ್ತದ, ಮತ್ತ ಸಿದ್ಧಾಂತಿಕ ವಿಷಯ ಮಾತಾಡ್ರ ಜನ ಕುಂದಿರ್ತೈತಿ ಅನ್ನೋದು ವಿಷಯ ಕೋನಾಗ್ತದ.
ಹೌದೌದು ಹೌದಾ? ಹೌದೌದ್ರಿಪ್ಪ.
ರೋಗಿ ಗ್ರಾಮಕ್ಕೆ ಒಂದು ಹತ್ತು ಹದಿನೈದು ಬಾರಿ ಬಂದಿರ್ಬೋದು ಕರೆ, ರೋಗಿ ಊರಾಗ ಹೆಂಗ ಕಾರ್ಯಕ್ರಮ ಕೊಟ್ರ ಏನ ಮಾತಾಡ್ರ ಜನ ಕುಂದಿರ್ತೈತಿ ಅನ್ನೋದು ಅಲ್ಲಿ ವಿಷಯ ಕೂನದ.
ಹೌದೌದು ಹೌದೌದ್ರಿಪ್ಪ.
ಬರೋಬರೋ ತಡಕಿಲ್ಲ ಆಚೆ ಕಡೆ ತಮ್ಮ ಸಿದ್ದು ಕೇಳಿದ, ನಮಗೆಲ್ಲರಿಗೂ ಕೇಳಿದ ಏನು ಮಾತು ಹೇಳಿದ?
ಏನ್ ಹೇಳಿದ್ರಿಪ್ಪ?
ವಿಷಯ ಇಡಂದ್ರ ಏನು ಪ್ರಶ್ನೆ ಕೇಳಂದ್ರ ಆ ಸಭದವ್ರನ್ನ ಕೇಳೇನೆ ಮಾತಾಡಿದಾರ ಅವರು.
ಹೌದು, ನೀವ್ ಹೆಂಗ್ ಹೇಳ್ತಿರ್ಲ ಹಂಗ ಕೇಳ್ತೇವೆ ಮೊದಲ ಮಾತು ಕೊಟ್ಟಾರ ಅವರು.
ಮೊದಲೇ ಮಾತಾಡು ಕೊಟ್ಟಿದ್ರು. ಅವಾಗ ಒಂದು ವಿಷಯ ಇಟ್ಟು ಚರ್ಚೆ.
ಮಾಡಿರತ್ರ ಸಬದಾಗ ಒಂದು ಮಾತು ಬರಂತಲೇ ವಿಷಯ ಇಟ್ಟಾರ ಅವ್ರ.
ಹೌದೌದ್ರಿಪ್ಪ.
ಸ್ವಂತ ಬುದ್ಧಿಯಿಂದ ಮಾತಾಡಿದೀವನ?
ಇಲ್ರಿಪ್ಪ.
ಆ ಇದೆಲ್ಲ ವಿಷಯ ನಮ್ಮದ್ರ ನಮಗೆ ಹೊಡ್ಕೊಂಡಂಗೆ ಆಗ್ಯದ ಇವತ್ತ.
ಹೌದು, ತಾಳಗಿಟ್ಟುದು ತಲೆ ಇಟ್ಕೊಂಡಂಗ.
ಒಬ್ಬ ಕಾಕ ಕೆಳಗ ಕೂತಾವ ಅಂದ ನೋಡ್ಬೇಕು, ಆ ಇನ್ನೊಮ್ಮೆ ಈ ಊರಿಗೆ ಬರುವಂಗ ಮಾಡ್ಕೋಬೇಕು.
ಏನತ್ರಿ? ಹೌದು.
ಇಲ್ಲ, ನಾವೇನು ಬಹಳ ಸಣ್ಣ ಕಲಾವಿದರಿದೀವಿ, ನಿಮ್ಮ ಊರಿಗೆ ಬಂದ ನಿಮಗೆ ಹೇಳುವಟ್ಟ ತಾಕತ್ತ ನಮಗಿಲ್ಲ.
ಹೌದೌದು. ಇಲ್ಲ ಇಲ್ರಿಪ್ಪ.
ಹೌದಿಲ್ಲ?
ಹೌದೌದು.
ನಾವು ಬಹಳ ಇನ್ನೂ ಸಣ್ಣ ಉಳಿದೀನಿ, ಏನೋ ತಿದ್ದಿ ಬುದ್ಧಿ ಏನೋ ತಪ್ಪು ಮಾತಾಡ್ರು ಕೂಡ ನಮ್ಮ ತಮ್ಮ ಮಗಳ ತಮ್ಮ ತಂಗಿ ಊರಿಗೆ ಬಂದ ತಿಳ್ಕೊಂಡು ನೀವು ಇನ್ನೊಮ್ಮೆ ಕರೆಸ್ರಿ ಬೇಕಾದ್ರೆ ಬಿಡ್ರಿ.
ಹೌದು
ಒಂದೊಂದು ಊರಿಗೆ ಒಂದ ವರ್ಷನಾಗ ಹದಿನಾಲ್ಕು ಬಾರಿ ಹಾಡಿನ ಹದಿನಾಲ್ಕು ಬಾರಿ ಒಂದ ಸುಮ್ಮನೆ ಕರೆಸುದಿಲ್ಲ ಅವ್ರಿಗೆ.
ಹೌದು. ಹೌದೌದ್ರಿಪ್ಪ.
ಸಬದವ್ರೇನು ಸುಮ್ಮನೆ ಕರೆಸ್ತಾರಣ?
ಇಲ್ರಿಪ್ಪ.
ನಿನ್ನ ಇದೇ ಲಕ್ಷಣ ಗ್ರಾಮಕ್ಕೆ ರಾತ್ರಿ ಮಾಡಿದೀವಿ.
ಹೌದು ಹೌದು.
ಬೀರಪ್ಪನ ಗುಡಿ ಮುಂದೆ ಮಾಡ್ರ ಮೂರನೇ ಸಲ ನಾನು ಸತತವಾಗಿ ಮೂರನೇ ಕಾರ್ಯಕ್ರಮ ಒಂದೇ ಪ್ರತಿ ವರ್ಷ ನಾನೇ ಆಡ್ತೀನಿ ಅಲ್ಲಿ.
ಹೌದೌದ್ರಿಪ್ಪ.
ಅಲ್ಲೇ ಪಡ್ಲೂರು ಪ್ರತಿ ವರ್ಷ ಐದು ಬಾರಿ ಹಾಡಿನ, ಐದು ಬಾರಿ ಇವನು ಹೋಗೋದು ಆರನೇ ಬಾರಿನ.
ಹೌದು.
ಅವ್ರು ಸುಮ್ಮನೆ ಕರೆಸ್ತಾರಣ?
ಕೊರಂಜಿ ಕಮಿಟಿ ಅವರು.
ಇಲ್ಲ.
ಹೌದೌದು.
ಐರ ಸಂಘದಾಗ ಆರನೇ ಬಾರಿ ಕೊರವಂಜಿ ಕಮಿಟಿ ನಿನ್ನೆ ಅವರು ಬಂದಿದ್ರನೆ.
ಹೌದೌದು. ಹೌದೌದ್ರಿ. ಹೌದೌದು.
ಅದಕ್ಕಾಗಿ ಊರಿನ ಅಂತ ಗೊತ್ತಾಗುದಿಲ್ಲ.
ಹೌದೌದು.
ಯಾಕಂದ್ರೆ ಜಟ್ಟಪ್ ಕಾಕ ಬಂದ ಬಹಳ ಚಂದ ಹೇಳಿದ್ರು, ನಿಮ್ದೇನು ತಪ್ಪನ್ನಂಗಿಲ್ಲ. ಒಬ್ರು ಯಾರು ಬಂದು ನಿರ್ಣಯ ಕೊಟ್ಟು ಈ ಮಾತು ನಮಗೂ ನೋವು ಹಾಕಿರ್ಕಿಲ್ಲ.
ಹೌದೌದು. ಕಮಿಟಿ ಅವ್ರು ಹಿಂಗ್ ಹೇಳ್ತಿರೋದ್ರ ಮೊದಲ ಈ ಮಾತು ಬರ್ತಿರ್ಕಿಲ್ಲ.
ಮೊದಲ ಹೇಳಿದ್ರಪ್ಪ ಅಂದ್ರೆ ನೀವು ಆ ಮಾತು ಬರ್ತಿದ್ದಿಲ್ಲ.
ಹೌದೌದು.
ಇರ್ಲಿ, ಆದ್ರೂ ಕೂಡ ಬೋಳಗಾಂವ ಗ್ರಾಮ ಬೇರೆ ಅಲ್ಲ, ಮುಗಳಾಳ ಗ್ರಾಮ ಬೇರೆ ಅಲ್ಲ, ಬೂದ್ಯಾಳ ಗ್ರಾಮ ಬೇರೆ ಅಲ್ಲ.
ಬೇರೆ ಅಲ್ಲ.
ಸ್ವತಃ ನಮ್ಮ ಊರಿಗೆ ಬಂದಿದ್ದೀವಿ, ಏನೇ ಮಾತಾಡ್ರು ಕೂಡ ನಮ್ಮ ಊರನವರು ದಕ್ಕಿಸ್ಕೋತಾರ.
ಹೌದೌದು.
ಏನೋ ಕೆಟ್ಟ ಹೆಣ್ಣು ಮಕ್ಕಳು ಅಡಿಗೆ ಮಾಡೋ ಸಂದರ್ಭದಾಗ ತವ್ರ ಮನ್ಯಾಗ ಕೆಡಬೇಕತ್ತ,
ಹೌದು. ಗಂಡನ ಮನ್ಯಾಗ ಕೆಡಬಾರ್ದತ್ತ, ನಡೀದಿಲ್ಲ, ಗೆಬ್ಬಿ ಹೊಡಿತಾರು.
ಗಂಡನ ಮನ್ಯಾಗ ಕೆಟ್ರ ನಡೀದಿಲ್ಲ. ಹೌದಿಲ್ಲ?
ಹೌದೌದು.
ಅದಕ್ಕಾಗಿ ಏನೋ ಮಾತಾಡೋ ಕೂಡ ನಮ್ಮ ಊರಾಗನೇ ಮಾತಾಡೋಣ ಅನ್ನುವಂತ ಮಾತನ್ನ ಹೇಳಿ ವಿಷಯ ಇಟ್ಟು ಚರ್ಚೆ ಮಾಡಬಾರ್ದು ಅನ್ನೋದಿದ್ದ ಅಂತ ಹೇಳಿರ ಕರೆ ಅವರು.
ಹೇಳಿ. ಹೌದೌದು.
ವಿಷಯ ಇಟ್ಟು ಹಂಗ ರುಚಿ ಆಗುವಂಗ ಮಾತು ನಾವು ಜನರಿಗೆ ಹೇಳಿದ್ರಪ್ಪ ತಾನೇ ಮಾತಾಡತ್ ಹೇಳ್ತಾರ ಅವರು.
ಹೌದು. ಮನೋರಂಜನೆ ಮನಸ್ಸಿಗೆ ಪಟ್ಟಕ್ಷದ ಮಾತಾಡ್ರು ಯಾಕೆ ಬೇಡ ಅಂತಾರ ಅವರು.
ಮನಸ್ಸಿಗೆ ಪಟಾಸುವಾಗ ಮಾತಾಡ್ರ ಬ್ಯಾಡ ಅನ್ನೋದಿಲ್ಲ.
ಹೌದು.
ಆಚೆ ಕಡೆ ಅವ್ರು ಕಾಗೆ ಗುಬ್ಬನ ಕತಿ ಹೇಳಕತ್ರು ಬ್ಯಾಡ ಅಂದ್ರ ಅವರು ಹೇಳಕತ್ರ ಅವ್ರು ದಾರು ಕುಡಿಬೇಡ್ರಿ ಆಚೆ ಕಡೆ ತಮ್ಮ ಮಾತಾಡ್ತದ್ ನೋಡ್ಬೇಕು.
ಹೌದು. ಹೌದು.
ನೀ ಎರಿ ಹೊಲ್ದಾಗ ಕುಂದ್ರಿಸಿದ್ರೆ ನಿನ್ನ ಮಕ ಹೆಣ್ಣು ಹೆಂಗ್ ಕೊಡೋ ನಿನಗತ್ತಲ್ಲ.
ಹೌದು.
ಹೌದು.
ಎಲ್ಲಿ ಕುಣಿಸಿರ್ರಿ?
ಮತ್ತೆ ಲಗ್ನ ಆಗಿ ಒಂಬತ್ತು ದಿನ ಆಯ್ತತ್ತು.
ಹೌದು.
ಹೌದಿಲ್ಲ?
ಹೌದೌದು.
ಮಹಾತ ಘಾತ ಆಗಿರಬಾರ್ದು.
ಹೌದು.
ಹೇಳಿದ್ರ ಅವ್ರ ಆಚೆ ಕಡೆಯವರು ವಿಷಯಕ್ಕೆ ವಿಷಯ ಹೊಂಟ್ರಪ್ಪ ಅಂದ್ರೆ ಆ ಸ್ಟೇಜಿಗೆ ಬೆಂಕಿ ಹತ್ತಿರ್ಬೇಕು, ಜ್ಞಾನದ ಬೆಂಕಿ.
ಏನತ್ರಿ? ಹೌದು. ಸ್ಟೇಜಿಗೆ ಧ್ಯಾನದ ಬೆಂಕಿ ಹತ್ತಿರ್ಬೇಕು, ಭಗ ಭಗ ಉರಿಬೇಕು.
ಹೌದಿಲ್ಲ?
ಹೌದೌದು.
ಆಚೆ ಕಡೆ ತಮ್ಮ ಮಾತಾಡ್ರಿ. ನಾವನ್ನ ಮಾತು ಹೇಳಿದ್ದೆ, ಆ ಹೊತ್ತ ಮುಳುಗು ಕೊಡದೇನೆ.
ಏನತ್ರಿ? ಹೊತ್ತು ಮುಳುಗುಗೂಡ್ದೆ.
ಹಿರಿಯರ ಮತ್ತು ಕಿರಿಯರ ವಿಷಯ ಇಟ್ಟಾರ.
ಹೌದೌದು.
ಹಿರಿಯರ ಪಾಲ ದೊಡ್ಡದ ಅವ್ರಿಗೆ ಬಿಟ್ಟಿನಿ, ಸಣ್ಣ ಪಾಲ ನಾ ಹಿಡ್ದಿನಿ.
ಹೌದೌದ್ರಿಪ್ಪ.
ಸಣ್ಣ ಪಾಲದೊಳಗ ಹೇಳಿದನ, ಹೆಂಗ ಅಂಡಾಂಡದನು ಹಂಗೆ ಬ್ರಹ್ಮಾಂಡದ ಅನ್ನುವಂಥ ಮಾತು ಹೇಳಿದಾಗ, ಯಾಕ ನಿನಗ ಅಂಡಾಂಡ ಸಾಣದೈತಿ ಅಂತೇಳಿ ಯಾರು ಹೇಳಿದ್ರು?
ಏನತ್ರಿ? ಹೌದಾ? ಹೌದಾ?
ಯಾಕ ಅಂಡಂದ್ರ ತತ್ತಿ ನೋಡಕ್ ಹೆಂಗದ ತಮ್ಮ ನಿನಗ?
ಹೌದೌದು. ಹೆಂಗದ?
ವಿಷಯ ಗೊತ್ತಿದ್ರೆ ಮಾತಾಡು, ಸುಮ್ಮನೆ ಕಾಗೆ ಗುಬೋನ ಕತ್ತಿ ಮಾತಾಡಬೇಡ.
ಹೌದೌದು. ಹೌದೌದ್ರಿಪ್ಪ.
ಅಂಡದಿಂದ ಹುಟ್ಟದ, ಪಿಂಡದಿಂದ ಹುಟ್ಟದ, ಜಲಜದಿಂದ ಹುಟ್ಟದ, ಹೌದಿಲ್ಲ?
ಹೌದಾ? ಹೌದೌದು.
ಇದು ಸಾಕಷ್ಟು ಈ ಜೀವರಾಶಿಗಳು ಹುಟ್ಟಬೇಕಾರ, ಪ್ರತಿಯೊಂದು ಕ್ರಿಮಿ ಕೀಟಗಳು ಹುಟ್ಟಬೇಕಾರ ಜಲಜದೊಳಗೆ ಹುಟ್ಟ್ಯಾವ, ಹೌದಿಲ್ಲ?
ಹುಟ್ಟ್ಯಾವ್ರಿಪ್ಪ.
ಒಂದು ಮಾತು ಹೇಳ್ಯಾರು, ದೊಡ್ಡದ ಜಗತ್ತಿನೊಳಗ ಶ್ರೇಷ್ಠದ ಅಂಧಕಾರ ದುಂಧಕಾರ ನೀರ ನಿರಂಕಾರದೊಳಗ ಏನೇನೋ ಇದ್ದಿದ್ದಿಲ್ಲತ್ತ, ನಮ್ಮಪ್ಪ ಪರಮಾತ್ಮ ಇದ್ದತ್ತ.
ಹೌದೌದು. ಏನತ್ರಿ? ಹೌದೌದು. ಹೌದಾ? ನಮ್ಮ ಅಪ್ಪ ದೇವ್ರ ದೊಡ್ಡವಿದ್ದತ್ತವಾಗ.
ಏ ತಮ್ಮ, ನಿಮ್ಮಪ್ಪ ಪರಮಾತ್ಮ ಯಾವ ರೂಪದಾಗದಾನ ಗೊತ್ತನ?
ಯಾವ ರೂಪದಾಗ?
ಅನು ಅನು ಅಂದ್ರ ವಿಜ್ಞಾನ ಯಾರು ಓದಿದಾರಲ್ಲ, ಸೈನ್ಸ್ ವಿಷಯ ಯಾರು ಓದಿದಾರಲ್ಲ ಅವ್ರಿಗೆ ಗೊತ್ತಾಗ್ತದ.
ಹೌದೌದ್ರಿಪ್ಪ.
ಅಣು ಅಂದ್ರ ಸಣ್ಣ ಕಣ, ಅಣು ಅಂದ್ರ ಸಣ್ಣ ಕಣ್ಣಿಗೆ ಸರ್ತಿ ಒಂದು ಕಾಣುವುದಿಲ್ಲದ.
ಹೌದೌದ್ರಿಪ್ಪ.
ಆ ಕಣದ ರೂಪದಾಗ ಪರಮಾತ್ಮದನ.
ಹೌದಾ?
ಮೊದಲು ತಿಳ್ಕೋತಮ್ಮ, ಅಂಧಕಾರ ದುಂಧಕಾರ ನೀರ ನಿರಂಕಾರದೊಳಗ ಏನೋ ಇದ್ದಿದ್ದಿಲ್ಲ ಕರೆ, ನೀರಿನ ಮ್ಯಾಲ ಒಂದು ಗುಳ್ಳಿತ್ತು.
ಹೌದೌದು. ಹೌದೌದು.
ಹೊಟ್ಟೆ ಕೇಳಿಸೋತ್ರಿ ಕಾಕ, ಇಲ್ಲಿ ನಿಂತು ಮಾತಾಡಬ, ನಿನಗೆ ಗೊತ್ತಾಗ್ತದಪ್ಪ. ನಾವ್ ಎಟ್ಟು ಒಂದೇ ಸಂದಿಗೆನೆ ಬಂದು ಹೇಳಿದಿನ, ಮೈಕ್ನವ್ರ ಸರಿಯಾಗಿ ಕ್ಲಿಯರ್ ಆಗಿ ಹಿಂಗೆ ಇಟ್ಟಿಲ್ಲ ಕಾಕ.
ಇಲ್ರಿ, ನೀವು ಮೈಕ್
ನಾ ಎಟ್ಟು ಮಾತು ನಮ್ಗೆ ಯಾಕಂದ್ರೆ ಕ್ಲಿಯರ್ ಬೇಕು. ನಾ ಪೈಲಾ ಸಂದಿಗೆ ಮಾತಾಡಿನಿ,
ದೂರ ನಿಂತು ಮಾತಾಡ್ರಿ, ಎಟ್ಟು ಹೋದ್ರದಪ್ಪ.
ದೂರ ಇಟ್ಟು ನಿಂತು ಮಾಡ್ರ ಕಾಣ್ತದಿ ಕಾಕ. ಆ ಅಣ್ಣನ ಆರೆತ್ತ, ತಮ್ಮನ ಮೂರೆತ್ತ, ಅಪ್ಪನ ಎತ್ತ ಹಡದ ಹಡದಪ್ಪನ ಎತ್ತ ಹದಿನಾರ.
ಹದಿನಾರ. ಹೌದಾ?
ಹೌದಿಲ್ಲ?
ಹೌದೌದು.
ಮಾತು ಹೇಳ್ಯಾರ, ಇರ್ಲಿ ಸ್ವಲ್ಪ ಸಣ್ಣಿಡಣ.
ಹೌದೌದು. ಹೌದು. ಹಲೋ ಹಲೋ
ಎಲ್ಲಿ ಬಿಟ್ಲಿ ವಿಷಯ? ಅಂಧಕಾರ ದುಂಧಕಾರ ನೀರ ನಿರಂಕಾರದೊಳಗ ನೀರಿನ ಮ್ಯಾಲ ಸಣ್ಣದೊಂದು ಗುಳ್ಳಿತ್ತು.
ಹಲೋ. ಬೀಳಿತ್ತು.
ಆ ಏನು ಗುಳ್ಳೆಯೊಳಗ ಸದಾಶಿವದಾನ, ಭಗವಾನ್ ಸದಾಶಿವ.
ಹೌದಾ?
ಗುಳ್ಳೆಯೊಳಗ ಸದಾಶಿವದಾನ. ಅವೇ ಸದಾಶಿವಗ ವಿದ್ವಾನರು ಋಷಿ ಮುನಿಗಳು ಎಲ್ಲಾರು ಕೂಡ್ಕೊಂಡು ಈಶ್ವರ ತಿಳಿ ಕರೆದ್ರು. ಅವಾಗ ನಿಮ್ಮ ಪರಮಾತ್ಮ ಹುಟ್ಟುಕೊಂಡ ಎದರಾಗ ನೀರಿನ ಮ್ಯಾಲ ಸಣ್ಣದೊಂದು ಗುಳ್ಳಿಯೊಳಗೆ ಇದ್ದು ನಿಮ್ಮ ಪರಮಾತ್ಮ.
ಹೌದಾ? ಬರೇ ಸಣ್ಣ ಗುಳ್ಳಿ ಒಳಗಿದ್ದು ನೀವು ಪರಮಾತ್ಮ.
ಪರಮಾತ್ಮ ನೀವು ಹೇಳಿದರೆ ಪರಮಾತ್ಮ ದೊಡ್ಡವದಾನ, ದೊಡ್ಡವದಾನ, ದೊಡ್ಡವದಾನ.
ಹೌದು. ಏನತ್ರಿ? ಎಲ್ಲಾರ್ಕಿಂತ ದೊಡ್ಡ ಪರಮಾತ್ಮ.
ನಿಮ್ಮಪ್ಪ ಪರಮಾತ್ಮ ದೊಡ್ಡವದಾನ ಅಂತ ಹೇಳಿದ್ರ ಕರೆ, ಸಣ್ಣವ ಯಾಕ ಆದ?
ಹೌದು ಹೌದು. ಹೌದಾ?
ಸಣ್ಣವ ಯಾಕಾದ? ಯಾವಾಗ ಆದ?
ಯಾವಾಗಾದ್ರಿಪ್ಪ?
ಪರಮಾತ್ಮಗ ನಾ ಅನ್ನುವಂತ ಅಹಂಕಾರ ಬಂತು.
ಯಾವಾಗ್ರಿಪ್ಪ?
ನಾನೇ ಬ್ರಹ್ಮಾಂಡ ಸೃಷ್ಟಿ ಜಗತ್ತನ್ನು ಪಾಲನೆ ಮಾಡೋ ನಾನೇ, ನಾನೇ ಹುಟ್ಟಿಸಿನಿ.
ಹೌದೌದ್ರಿಪ್ಪ.
ನನ್ನ ಆಜ್ಞೆ ಇಲ್ಲದ ಯಾವ ಹುಳ ಹುಪ್ಪಡಿ ಕಸ ಕಡ್ಡಿ ಕೂಡ ಕೂಡ ಅಳಗಾಡಲುವುದಿಲ್ಲ.
ಹೌದೌದ್ರಿಪ್ಪ.
ನಾನೇ ಹುಟ್ಟಿಸಿನಂತೆ ಹಮ್ಮು ಬಂದಿತ್ತು ಪರಮಾತ್ಮಗ, ನಾನೇ ದೊಡ್ಡವದಿನಿ ಅಂತೇಳಿ.
ಹೌದೌದು. ಅವಾಗ
ಆ ಸಂದರ್ಭದಾಗ ಪಾರ್ವತ ದೇವಿ ಏನ್ ಮಾಡಿದ್ರು?
ಏನ್ ಮಾಡಿದ್ರಿಪ್ಪ?
ಇಡೀ ದೊಡ್ಡದಾಗಿರ್ತಕ್ಕಂಥ ಬ್ರಹ್ಮಾಂಡವನ್ನು ಒಂದು ಚೆಂಡಿನೊಳಗ ಅಡಕ ಮಾಡಿ ಚೆಂಡಿನೊಳಗೆ ಇಟ್ಲು.
ಹೌದು, ಬ್ರಹ್ಮಾಂಡವನ್ನ.
ಬ್ರಹ್ಮಾಂಡವನ್ನ ಚೆಂಡ ಮಾಡಿ ಚೆಂಡಿನ ಒಳಗ ಅಡಕ ಮಾಡಿ ಇಟ್ಲು.
ಹೌದೌದು. ಹೌದು.
ಚೆಂಡಿಗೆ ಸಣ್ಣದ ಒಂದು ಹೋಲು ತುಳಿದ ರಂಧ್ರವನ್ನ ತೂತು ತೋಡ್ಲಕ್ಕಿ.
ಹೌದೌದ್ರಿಪ್ಪ.
ತೂತು ತೋಡಿ ಪರಮಾತ್ಮ ಹೇಳ್ತಾ ಪಾರ್ವತ, ಪತಿದೇವ, ಈ ತೂತಿನ ಈ ಬ್ರಹ್ಮಾಂಡವನ್ನು ಹ್ಯಾಂಗೈತಿ ನೋಡ್ಕೊಂಡು ಬರ್ರಿ, ಈ ಚೆಂಡಿನೊಳಗೆ ಹೋಗಿ ನೋಡ್ಕೊಂಡು ಬರ್ರಿ, ಏನೇನೈತಿ ನೋಡ್ ಗೊತ್ತಾಗ್ತದೆ ನಿಮಗಂದಳಕ್ಕಿ.
ಏನತ್ರಿ ಪತಿದೇವ? ಹೌದಾ?
ಚೆಂಡಿನೊಳಗ ಹೋಲು ತೋಡಿದಳಕ್ಕಿ ಸಣ್ಣದೊಂದು ತೂತಿತ್ತು.
ಹೌದೌದು. ತೂತಿತ್ತು.
ಪರಮಾತ್ಮ ದೊಡ್ಡವಿದ್ದ.
ದೊಡ್ಡವಿದ್ದ.
ಅಂತ ದೊಡ್ಡ ಪರಮಾತ್ಮ ಇದ್ದವ ಸಣ್ಣವ ಆಗಿ ಆ ಹೋಲದೊಳಗ ತೂತಿನೊಳಗ ಹಾದು ಚೆಂಡಿನ ಒಳಗ ಹೋದ.
ಒಳಗ ಹೋದ.
ಚೆಂಡಿನ ಒಳಗ ಹೋಗಿ ನೋಡ್ತಾನ, ದಿಕ್ಕು ತಪ್ಪಿನ ಪರಮಾತ್ಮ, ದೊಡ್ಡವಿದ್ದ ಪರಮಾತ್ಮಗ.
ದಿಕ್ಕು ತಪ್ಪಿತಿ ಯಾನ್ ಮಾಡೋದು ತಿಳಿವಾತ್ ಒಳಗೋಗಿ.
ಒಳಗ ಹೋಗಿ ಗಿಡ ಗಂಟಿಗಳ ದನ ಕರುಗಳ ಮನುಷ್ಯರ ಯಾವ ಬಾಗಲಿಂದ ಹಾದು ಯಾವ ಬಾಗಲಿಂದ ಹೊಳ್ಳಿ ಬರಬೇಕು ಅನ್ನೋದು ಕೋಣಗಲಿಲ್ಲ.
ಹೌದಾ?
ಇಡೀ ಬ್ರಹ್ಮಾಂಡವನ್ನ ಒಂದು ಚೆಂಡಿನೊಳಗ ಅಡಕ ಮಾಡಿಟ್ಟಾಳ ಪಾರ್ವತಿ. ದೊಡ್ಡ ಪರಮಾತ್ಮ ಸಣ್ಣವ ಯಾಕಾದ ಹೇಳ್ತಮ್ಮ ಮುಂದಿನ ಸಂದಿಗೆ.
ಹೌದಾ? ದೊಡ್ಡ ದೊಡ್ಡ ಅಂತೀರಿ, ಬರೇ ಸಣ್ಣ ತೂತಿನಾಗ ಒಳಗ್ ಸೇರ್ಯಾಣ.
ಹೌದಿಲ್ಲ? ಆ ತೂತಿನೊಳಗೊಳ ಸೇರ್ಯಾನ.
ಹೌದೌದು.
ಅದಕ್ಕಾಗಿ ದೊಡ್ಡದನ್ನುವಂಥದ್ದು ಎಷ್ಟೋ ಮಾಡ್ರು ಕಡಿಮೆ ಅದ, ಸಣ್ಣದಿಂದನೇ ದೊಡ್ಡದು ಬೆಳೀತದ ಅನ್ನುವಂಥ ವಾದನ್ನ ಮಾಡಿ ಹೇಳಿದ್ರು.
ಹೌದೌದು. ಏನತ್ರಿ
ಆ ಹೊತ್ತಿ ಮುಳುಗುಗೊಡನೆ ಆ ನಿನಕಿಂತ ಒಂದು ಪಾಯಿಂಟ್ದಾಗ ಹೆಚ್ಚು ಮಾಡಿ ಮಂಗಳಾರತಿ ಮಾಡಿ ನನ್ನ ಮಗಳನ್ನ ಕಾಲು ಬೀಳಕ್ ಹಚ್ತೀನಿ ಅಂತೇಳಿ ಮಾತು ಹೇಳಿದಾಗ ಅವ್ರು ಹೇಳಿದ್ರು, ಯಾವ ಅಕ್ಕ ಹಾಲು ಮತದೊಳಗ ಕಾಲು ಬೀಳ್ಸಕ್ ಹಚ್ಚಳ ತಮ್ಮನಂತ ಕೇಳ್ತಾನ ನಾವು ತಮ್ಮ.
ಹೇಳಿದಾಗ ಏನಂತ ಹೇಳ್ಯಾರಿಪ್ಪ? ಹೌದಾ?
ಏ ತಮ್ಮ, ಅವನ ಮಾತು ಹೇಳ್ತಾನೆ ಕೇಳು.
ಏನ್ರಿಪ್ಪ?
ಬೀರಣ್ಣ ದೇವರ ಅಕ್ಕ ಮಾಯಕ್ಕ, ತಮ್ಮ ಬೀರಪ್ಪ.
ಹೌದು ಹೌದು. ಹೌದು.
ಹೌದಿಲ್ಲ?
ಹೌದೌದು.
ಅಕ್ಕನ ಕೈಯಾಗ ಆಡಿ ಜಾಕ ಜತನ ಮಾಡಿ ದೊಡ್ಡವಾದ ಕನ್ಯಕಾಮರತಿನ ಲಗ್ನ ಆದ ಬೀರಪ್ಪ.
ಹೌದೌದ್ರಿಪ್ಪ.
ಲಗ್ನ ಆದ ಸಂಸಾರ ಜೀವನನೇ ಸಾಕ ಅಂತಂದಿವ.
ಹೌದಾ?
ಸಂಸಾರ ಜೀವನ ಸಾಕಂತ ತಿಳ್ಕೊಂಡ ಲಾಸ್ಟ್ ಕೊನೆಯದಾಗಿ ಆರೇವಾಡಿಕ ಹೆಂಡತಿನ ಬಿಟ್ಟು ಬರೋ ಸಂದರ್ಭದಾಗ ನಾ ಸಂಸಾರನೇ ಸಾಕ ತಿಳ್ಕೊಂಡು ಹೋಗಿ ಬಾಗಿ ಹೆಂಡತಿ ಕಾಲು ಹಿಡಿಲಿಕ್ಕೆ ಹೋದ ಬೀರಪ್ಪ.
ಏನೈತ್ರಿಪ್ಪ? ಹೌದೌದು.
ಅವಾಗ ಕಾಮರತಿ ಅಂತಾಳ, ಪತಿದೇವ, ಪತಿ ಗಂಡ ಅಂದ್ರೆ ದೇವರು, ನಿನ್ನ ಬಿಟ್ಟು ಮತ್ತೊಂದು ದೇವರು ನನಗೆ ಯಾರಿಲ್ಲ, ನನ್ನ ಕಾಲು ಬೀಳಬೇಡ ತಿಳ್ಕೊಂಡು ಕಾಮರತಿ ಹಿಂದೆ ಸರದಾಳ.
ಪತಿದೇವ, ದೇವರು. ಇಲ್ಲ. ಹೌದೌದು.
ಬೀಳಾಕ ಹೋದಾವ ನೀ ಅದಿ.
ಹೌದಾ?
ಅದಕ್ಕ ಹೇಳಿ ನಾನು ನಿನ್ನ ಬೀಳ್ಸಾಕ ಹಸ್ತೀನಿ ಅಂತೇಳಿ.
ಹೌದಾ? ಹೆಂಡತಿ ಕಾಲು ಬೀಳಬೇಕ.
ಹೌದಿಲ್ಲ?
ಹೌದೌದು.
ಬೀಳಾಕ ಹೋಗಿದೆ ಕರೆ, ಮಗಳಾಗಿರ್ತಕ್ಕಂಥ ಬೀಳಿಸ್ಕೊಂಡಿಲ್ಲ.
ಆದ್ರ ಯಾಕೆ ಬೀಳ್ಸ್ಕೊಂಡಿಲ್ರಿಪ್ಪ?
ಶಾನೆ ಯಾಕ?
ಯಾಕ?
ಗಂಡನ ಕಡೆ ಕಾಲ ನಾ ಬೀಳಿಸ್ಕೊಂಡಿದ್ರ ಪಾಪಕ್ಕೆ ಗುರಿಯಾಗುತ್ತೇನೆ ಅಂತ ತಿಳ್ಕೊಂಡ ಗಂಡನ ಕಲೆ ಕಾಲು ಹಿಡಿಸ್ಕೊಂಡಿಲ್ಲ ಆಕೆ ಕಾಮರತಿ.
ಹೌದಾ, ತಿಳಿದಕ್ಕೆದ್ದು.
ಆ ತಿಳಕಿದ್ವಿ ಅಂತ ಸಂಸ್ಕಾರ ನನ್ನ ಮಗಳಿಗೆ ನಾ ಕಲಿಸಿ ನಿನ್ನ ಮನೆ ಕಳಿಸಿನ.
ಹೌದಾ?
ಅದಕ್ಕ ನೀ ಎಲ್ಲ ಕೋಡಿ ಬೀಳಾಕ್ ಹೋಗಿದಿ ಕರೆ, ಆದ್ರ ನಿನ್ನ ಕಾಲ ಆಕೆ ಕಾಲ ಬೀಳಿಸ್ಕೊಂಡಿಲ್ಲ ಆಕಿ.
ಹೌದೌದ. ಹೌದಾ?
ಹೌದಿಲ್ಲ?
ಒಟ್ಟು ಬಿದ್ದಾಣ ಅಂದ ಹಂಗೈತ್ರಿ,
ಆ ಮತ್ ಬಾಗ್ಯಾನಂದ್ರ ಮುಗದ ಹೋಯ್ತು.
ಮಗುದ ಹೋಯ್ತ್ರಿಪ್ಪ.
ಗಂಡ ಹೆಂಡತಿ ಕಾಲ ಎಷ್ಟೋ ಸಲ ಬಿದ್ದಾನ,
ಏನ ರಗಡ ಸಲ ಬಿದ್ದೀನ್ರಿಪ್ಪ, ರಗಡ ಸಲ ರಾತ್ರಿ ಕಾಲ್ ಬಿದ್ದೀನ್ರಿ.
ನೀ ಬಿದ್ದಿಲ್ಲ? ಹಾ ನೋಡು, ರಾತ್ರಿ ಕಾಲು ಬಿದ್ದೆ.
ಏ ತಪ್ಪು ತಿಳ್ಕೊಬೇಡ್ರಿ, ರಾತ್ರಿ ಅಂದ್ರೆ ರಾತ್ರಿ ಅಂತ ತಿಳ್ಕೊಬೇಡ್ರಿ ನೀವು.
ಹಾ ಹಾ
ರಾತ್ರಿ ಮೂರ್ ಸಂಜೆ ಎಂಟು ಒಂಬತ್ತಕ್ಕ.
ಎಂಟು ಒಂಬತ್ತಕ್ಕೆ ಯಾಕೆ ಬೀಳ್ತೀಯೋ?
ಹೌದು, ನಮ್ಮದು ಚಟ ಇರ್ತದಲ್ರಿ, ಕೋಡ್ ಚಟ, ದಾರು ಕೊಡೋದು.
ಹಾ
ಐವತ್ತು ರೂಪಾಯಿ ಕೊಡ, ನಿನ್ನ ಕಾಲ್ ಬೀಳ್ತಾನೆ ಐವತ್ತು ರೂಪಾಯಿ ಕೊಡ ಅಂತೇಳಿ ಹಿಂಗ್ ರಮಿಸ್ತಿರ್ತು.
ಹಾ ಹಾ
ನಾ ಅಟ್ಟಲ್ಲ, ಕುಡಿಯೋರು ಪ್ರತಿಯೊಬ್ಬರು ನೋಡ್ರಿ ನೀವು ಎಲ್ಲರೂ ಹೆಂಡತಿ ಕಾಲ್ ಬೀಳಬೇಕು.
ಸಾಕ್ಷಾತ್ ಯಾರು?
ಯಾರಿಪ್ಪ?
ಪರಮಾತ್ಮ. ಪಾರ್ವತಿ ಲಗ್ನ ಆಗುವ ಸಂದರ್ಭ ಪಾರ್ವತಿ ಕಾಲ ಬಿದ್ದಾನ, ಹೆಂಡತಿ ಕಾಲ.
ಹೌದಾ?
ಮತ್ತೆ ಪರಮಾತ್ಮ ಬಿದ್ದಂದ್ರೆ ಏನ್ ದೊಡ್ಡ ನೀ ಕೋಮಜಿದೇನ ನನ್ನ ಮಗಳ ಕಾಲ ಬೀಳದೇನ?
ಅಂತಿಂತ ದೇವಾನಿ ದೇವತೆಗಳು ಬಿದ್ದವರು, ಮತ್ ನಾವು ಬೀಳೋದೇನು ಬಹಳ ದೊಡ್ಡ ಆಗದೇನು?
ಶ್ರೀಕೃಷ್ಣ ಪರಮಾತ್ಮ ಹೆಂಡತಿಗೆ ಕಾಲು ಒತ್ತಾನ, ಕಾಲಾಗ ಚಾಲ ಹಿಡಿಸ್ಯಾನ, ಹೆಂಡತಿ ತಲೆ ಹಿಕ್ಕ್ಯಾನ.
ಹೌದಾ? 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 ಹೇಳ್ ತೆಗದಾನ.
ಹೌದಿಲ್ಲ? ಯಾನು ಮಾತಾಡ್ತಿ? ತುಳಸಿದಾಸ ಹೆಂಡತಿನೇ ಗುರು ಮಾಡ್ಕೊಂಡ ಬಗ್ಗಿ ಕಾಲು ಹಿಡಿದು ಹಿಂತಿದು.
ಹೌದಾ? ಹೌದಾ?
ಮತ್ತಿವರೆಲ್ಲ ಹೆಂಡತಿ ಕಾಲು ಹಿಡ್ದಿಲ್ಲ,
ಹೌದು. ಅನ್ನ ಸುಮ್ಮ ನಿಮಗ್ ಬಡಾಕ್ ಒತ್ತತನ್ರಿ.
ಇರ್ಲಿ.
ಈ ಲೆಟ್ಟ ಟೇಜ್ ಮ್ಯಾಗ ಇವ್ ಬಿ ಹೋಗಿ ಮನ್ಯಾಗ ಹೆಂಡತಿ ಕಾಲ್ ಹಿಡಿಯವದಾನ.
ಹಾ ಹಾ
ಈ ಅಕಸ್ಮಾತ್ ರಿಕೋ ರೆಕಾರ್ಡಿಂಗ್ ವಿಡಿಯೋ ಜರ ಬಿಟ್ಟು ನೋಡ್ರಿ ನೀವು, ಹೋಗಿ ಹೇಳತ್ತ ನಾವು ಹೆಂಡತಿಗೆ ಏ ಅಂದ ತಪ್ಪಾಗಿತ್ತೆ.
ದಿನ ಏ ಕೂಡ ದಿನ ಆ ಮಗಳು ನನ್ನ ಜೋಡಿ ಮಾತಾಡ್ತಾ ದಿನ ಒಮ್ಮೆ ಕಾಲು ಹಿಡಿತಾನೆವ.
ಯಾನು ಮರ ನಿನ್ನ ಒಬ್ರು ನಿನ್ನ ಕಳ್ಕೊತಿಲ್ಲ ಹೆಂಡತಿ ಕಾಲಿಟ್ಟು.
ಹೌದಿಲ್ಲ? ಇರ್ಲಿ, ಹಂಗೇನ ಮಾತಾಡೋದಾಗಿರ್ಬಾರ್ದು.
ಹೌದಾ? ಹೌದೌದು.
ಜಗತ್ತಿನೊಳಗ ಸಣ್ಣದನ್ನೋದು ಬಹಳ ಶ್ರೇಷ್ಠ ಐತಿ ಅನ್ನುವಂಥ ವಾದನ್ನ ಮಾಡಿ ಅದಕ್ಕ ಇನ್ನೊಂದು ಮಾತ ಆಧ್ಯಾತ್ಮಿಕದೊಳಗ ಒಂದು ಮಾತದ ಬಂಧುಗಳೇ, ಲಕ್ಷ ಕೊಟ್ಟು ಕೇಳ್ರಿ.
ಹೌದಾ? ಏನ್ರಿಪ್ಪ? ಏನ್ರಿ? ಹೌದೌದು.
ಹೆಂಗಪ್ಪ ಅಂದ್ರ ಹುಬ್ಬಳ್ಳಿಯೊಳಗ ಹುಬ್ಬಳ್ಳಿಯೊಳಗ ಸಿದ್ಧಾರೂಢ ಅಪ್ಪಾಜಿಗಳಾಗಿರ್ತಕ್ಕಂಥವ್ರು ಶ್ರಾವಣ ಮಾಸದ ನಿಮಿತ್ತವಾಗಿ ಸತತವಾಗಿ ಬಿಡದೆ ಕಾರ್ಯಕ್ರಮ ನಡೆಯುತ್ತು, ಕೀರ್ತನ ಹೇಳ್ತಿದ್ರು.
ಹೆಂಗ್ರಿಪ್ಪ? ಏನೈತ್ರಿಪ್ಪ? ಏನೈತ್ರಿ? ಹೌದ್ ಹೌದ್ರಿಪ್ಪ.
ಕೀರ್ತನ ಹೇಳೋ ಸಂದರ್ಭ ಲಾಸ್ಟ್ ಶ್ರಾವಣ ಮಾಸ ಮುಗಿತಿ, ಮಂಗಳಾರತಿ ಮುಗಿತಿ, ಮುಗಿದುಕೊಳ್ಳಿನ ಎಲ್ಲಾ ಭಕ್ತರ ಸಿಂಹಾಸನ ಮೇಲೆ ಸಿದ್ಧಾರೂಢ ಅಪ್ಪಾಜಿಗಳ ಕೂತಿರತ್ತ.
ಹೌದಾ? ಹೌದೌದು.
ಭಕ್ತರೆಲ್ಲರೂ ಕುಡ್ಕೊಂಡು ಒಂದು ಬುಟ್ಟ್ಯಾಗ ಎರಡೆರಡ ಕಾಯಿ ಹಿಡ್ಕೊಂಡು ಸಿದ್ಧಾರೂಢ ಅಪ್ಪಾಜಿಗಳ ಆಶೀರ್ವಾದ ಪಡ್ಕೊಳ್ಳೋಕ ಸಾಲ ಹಚ್ಚಿ ನಿಂತಿದ್ರು,
ಹೌದು, ನಂಬರ್ ಹಚ್ಚಿ.
ನಂಬರ್ ಹಚ್ಚಿ ನಿಂತಿದ್ರು.
ಹೌದೌದು.
ಸಿದ್ಧಾರೂಢರ ಮ್ಯಾಲೆ ಕೂತಿದ್ರು, ಎಲ್ಲಾ ಭಕ್ತರ ಕೆಳಗ ಕೂತಿದ್ರು.
ಹೌದಾ?
ನಿಂತಾರ.
ನಿಂತಾರ.
ನಿಂತ ಆಶೀರ್ವಾದ ಮಾ ಸಿದ್ಧಾರೂಢ ಹಿಂಗ ಕಾಯಿ ಮುಡ್ತಿದ್ದ, ನಡಿ ಅಂತಿದ್ದ, ಕಾಯಿ ಮುಡ್ತಿದ್ದ, ನಡಿ ಅಂತಿದ್ದ.
ಹೌದಾ? ಹೌದೌದ್ರಿಪ್ಪ.
ಅವಾಗ ಅದೇ ಸಾಲಿನ್ಯಾಗ ಒಬ್ಬ ವಿಶೇಷವಾದ ವ್ಯಕ್ತಿ ಇದ್ದ. ಬಂಧುಗಳೇ, ಲಕ್ಷ್ಯ ಕೊಟ್ಟು ಕೇಳ್ರಿ ಮಾತ, ಹೌದಿಲ್ಲ?
ಹೌದೌದ್ರಿಪ್ಪ. ಹೌದು.
ವಿಶೇಷವಾದ ವ್ಯಕ್ತಿ ಅದೇ ಸಾಲಿನೊಳಗಿದ್ದ.
ಇದ್ದ.
ಅವನು ಎರಡು ತೆಂಗಿನಕಾಯಿ ಹಿಡ್ಕೊಂಡು ಸಿದ್ಧಾರೂಢ ಅಪ್ಪಾಜಿಗಳ ಮುಂದೆ ಹೋಗಿ ನಿಂತತ್ತ.
ನೆತ್ತತ್ತ.
ಹಿಂಗ ಸಿದ್ಧಾರೂಢ ಅಪ್ಪಾಜಿಗಳ ತೆಂಗಿನಕಾಯಿ ಮುಟ್ಟಿರು ಹಿಂಗ ನಡಿ ಅಂದ್ರ ಅವರು.
ಹೌದಾ? ತೆಂಗಿನಕಾಯಿ ಮುಟ್ಟು ನಡಿ ಅಂದ್ರು.
ಆ ಅಪ್ಪಾಜಿ ಏನ್ ಮಾಡಿರಿ ಇದಕ್ಕಂದ ಹುಡುಗ.
ಹೌದಾ?
ಆ ಇದಕ್ಕ ಆಶೀರ್ವಾದ ಮಾಡೀನಿ ಅಂದ್ರ ಅವರು.
ಹೌದಾ?
ಆಶೀರ್ವಾದ ಮಾಡಿರಪ್ಪ, ಹೆಂಗ ಮಾಡಿರಿ ಅಂದ್ರ ತೋರಿಸ್ರಿ ಅಂದವ.
ಹೌದಾ? ಆಶೀರ್ವಾದ ಹೆಂಗ್ ಮಾಡಿ ತೋರ್ಸ್ರಿ ಅದನ್ನ.
ಆಶೀರ್ವಾದ ಮಾಡಿದ್ದ ನಮಗ ಗೊತ್ತಾಗೋದಿಲ್ಲ, ನೋಡಾಕ ಗೊತ್ತ ಬರುದಿಲ್ಲದ.
ಹೌದೌದು.
ಆಶೀರ್ವಾದ ಮಾಡಿದ ಕಣ್ಣಿಗೆ ಕಾಣೋದಿಲ್ಲ ಅಂದವ್ರ.
ಹೌದು.
ಅಪ್ಪಾಜಿಯವರ, ನೀವು ಹೆಂಗ ಆಶೀರ್ವಾದ ಮಾಡಿರಿ ನನಗ ತೋರ್ಸಬೇಕಂದವ.
ನಾನ್ ನೋಡವ ಇದನ್ನ.
ನಾನ್ ನೋಡವನಿ ಅಂದ.
ಹೌದೌದು.
ಅವಾಗ ಸಿದ್ಧಾರೂಢರು ಕೇಳಿರತ್ತ ಆ ವ್ಯಕ್ತಿಗೆ, ತಮ್ಮ ನೀ ಹೊಳ್ಳಲ್ಲೇ ಕೇಳಕತ್ತಿ ಯಾರದಿಯೋ ಅಂದ್ರವ್ರು.
ಏನತ್ರಿ? ಹೌದು, ನೀ ಯಾರದಿ?
ಅವಾಗ ಆ ವ್ಯಕ್ತಿ ಏನ್ ಹೇಳ್ಬೇಕು?
ಏನಂತ ಹೇಳಿದ್ರಿಪ್ಪ ಗುರುಜಿಯವರ?
ಗುರುಜಿಯವರ, ಅಪ್ಪಾಜಿಯವರ, ನಾ ಶಿಶುನಾಳ ಯಾಕ ಗೋವಿಂದ ಭಟ್ಟರ ಶಿಷ್ಯ ಶಿಶುನಾಳ ಶರೀಫರದೇನ್ರಿ ಅಂದತ್ತವ.
ಹೌದಾ? ಶಿಷ್ಯ ಹೌದಾ?
ಏನ್ ಹೇಳ್ದ?
ಹೌದೌದು.
ಗೋವಿಂದ ಭಟ್ಟರ ಶಿಷ್ಯ ಶಿಶುನಾಳ ಶರೀಫರದೇನ್ರಿ ಅಂದತ್ತ.
ಅವಾಗ
ಆ ತಮ್ಮ ನಿನ್ನ ಬಗ್ಗೆ ನಾ ಕೇಳಿದ್ದೆ.
ಹೌದು, ನಿನ್ನ ಬಗ್ಗೆ ನಾ ಕೇಳೀನಿ.
ಸಿದ್ಧಾರೂಢ ಅಂದ್ರು, ನಿನ್ನ ಬಗ್ಗೆ ನಾ ಕೇಳಿದ್ದೆ ಕರೆ, ನನಗ ಮಾಡೋದು ಗೊತ್ತು, ನಿನಗ ತೋರಿಸೋದು ಗೊತ್ತಂದ್ರ ಅವರು.
ಹೌದೌದು. ಹೌದೌದು. ಹೌದಾ?
ನೋಡ್ರಿ, ಈ ಮಾತಿನ ಮರ್ಮ ತಿಳ್ಕೊ. ಆಧ್ಯಾತ್ಮಕದ ಕಲಾವಿದರ ಜನ ಯಾಕ ಆಧ್ಯಾತ್ಮಕದ ಊರೈತನಂತ ಈ ಮಾತು ಹೇಳಕತ್ತೀನಿ.
ಹೌದೌದ್ರಿಪ್ಪ.
ನನಗ ಮಾಡೋದು ಗೊತ್ತು, ನಿನಗ ತೋರ್ಸೋದು ಗೊತ್ತು ಅಂದ್ರತ್ತ.
ನಿನಗ
ನಾ ಮಾಡೀನಿ, ನೀ ತೋರ್ಸಂದ್ರ ಅವರು.
ಅವಾಗ ಹೌದೌದು.
ಅವಾಗ ಶಿಶುನಾಳ ಶರೀಫ್ರ ಏನ್ ಮಾಡಿರು?
ಏನ್ ಮಾಡಿರಿಪ್ಪ?
ಅದೇ ಕಲ್ಯಾಣ ಮಂಟಪದಿಂದ ಹೊರಗೆ ಹೋದ್ರು. ಎರಡು ಕಾಯಿ ಏನ ಆಶೀರ್ವಾದ ಮಾಡಿದ್ದು ತಗೊಂಡ್ರಲ್ಲ, ಆ ಎರಡು ಕಾಯಿದೊಳಗ ಒಂದು ಕಾಯಿ ತಗೊಂಡವನೇ ಮೂಸಿ ನೋಡಿದತ್ತ, ಹಿಂಗ ಅಳಗಾಡಿಸಿದವನೇ ನೆಲಕ್ಕೆ ಹೊಡೆದ.
ಹೌದೌದು. ಹೌದೌದು. ನನಕ ಹೊಡೆದ
ನೆಲಕ್ಕೆ ಅಪ್ಪಾಜಿಗಳ ಮುಂದೆ ನೆಲಕ್ಕೆ ಹೊಡೆದ.
ಹೊಡೆದ.
ಕಾಯಿ ಹೊಡಿತಿ, ತೆಂಗಿನಕಾಯಿ ಹೊಡಿತಿ, ತೆಂಗಿನಕಾಯಿ ಒಳಗ ಕೊಬ್ಬರಿ ಇದ್ದಿದ್ದಿಲ್ಲ, ನೀರು ಇದ್ದಿದ್ದಿಲ್ಲ, ಬರೀ ಸೊಟ್ಟಿ ಮಾತ್ರ ಇತ್ತು ಬಂದವಳೆ, ಸೊಟ್ಟಿ ಮಾತ್ರ ಇತ್ತು.
ಹೌದಾ? ಬರೇ ಸೊಟ್ಟಿಟ್ಟ ಇತ್ತು.
ಅವಾಗ ಶರೀಫ್ರ ಅಂದ್ರತ್ತ ಸಿದ್ಧಾರೂಢರಿಗೆ, ಆಶೀರ್ವಾದ ಮಾಡ್ರೆ ಹಿಂಗ ಮಾಡ್ಬೇಕಂದ್ರತ್ತ.
ಏನತ್ರಿ? ಹೌದಾ?
ಆಶೀರ್ವಾದ ಮಾಡ್ರೆ ಹಿಂಗ ಮಾಡ್ಬೇಕ, ಹಿಂಗಂದ್ರೆ ಹೆಂಗ ಅಂದ್ರತ್ತಾರು.
ಹೆಂಗ?
ಈ ಆಶೀರ್ ಕಾಯಕ್ಕ ತೆಂಗಿನ ಕಾಯಿಗೆ ಆಶೀರ್ವಾದ ಮಾಡ್ರ ಕೊಬ್ಬರಿ ಹೋಗಿರ್ಬೇಕು, ನೀರು ಹೋಗಿರ್ಬೇಕು.
ಹೌದೌದು. ಹೌದಾ?
ಈ ದೇಹ ಅನ್ನುವಂತ ಕಾಯದ, ಈ ದೇಹ ಅನ್ನುವಂತ ಮಣ್ಣಿನ ಕಾಯಿಗೆ ಆಶೀರ್ವಾದ ಮಾಡ್ರ ಇದ್ರ ಒಳಗಿರ್ತಕ್ಕಂಥ ಮಾಯಾ ಮೋಹ ಅನ್ನೋದು ಮಾಯಾ ಹೋಗಿರ್ಬೇಕ್ರಿ ಅಂದತ್ತ ಶಿಶುನಾಳ ಶರೀಫ.
ಕಾಯದ. ಹೌದಾ?
ಇವೆರಡೂ ಮಾಯಾ ಮೋಹ ಅನ್ನುವಂಥದ್ದು ದೇಹದೊಳಗಿಂದ ಮಾಯ ಆದ್ರೆ ಏನಾಗುತ್ತದೋ ಶರೀಫ ಅಂದ್ರತ್ತ ಸಿದ್ಧಾರೂಢರು.
ಅವಾಗ
ಅವಾಗ ಇನ್ನೊಂದು ಕಾಯಿ ಉಳಿದಿತ್ತಲ್ಲ, ಅದೊಂದು ಕಾಯಿ ತಗೊಂಡು ಮೂಸಿ ನೋಡ ಮತ್ತೆ ಕಾಯಿ ಹೊಡೆದ್ರತ್ತ ಕೆಳಗ.
ಕಾಯಿ ಉಳಿದಿತ್ತಲ್ಲ, ಕಾಯಿ ಹೊಡೆದಾಗ
ಎಷ್ಟು ಸಲ ಹೊಡೆದು ತಿರುತಿರ ತಿರುತಿರ ಹೊಡೆದ್ರು ಕೂಡ ಕಾಯಿ ಹಂಗೆ ಗಟ್ಟಿಯಾಗಿ ಉಳಿದಿತ್ತು. ಕಾಯಿ ಒಡಿಲಿಲ್ಲ ಬಂಧುಗಳೇ, ಕಾಯಿ ಒಡಿಲಿಲ್ಲ,
ಹೌದಾ, ಕಾಯಿ ಹೊಡಿಲಿಲ್ಲ.
ಕಾಯಿ ಒಡಿಲಿಲ್ಲ ತೋರ್ಸಿ ಹೇಳಿರತ್ತವ್ರು ಶಿಶುನಾಳ ಶರೀಫರು ಅಪ್ಪಾಜಿಯವರ.
ಏನತ್ರಿ? ಹೌದ,
ಎಷ್ಟು ಸಲ ಹೊಡೆದ್ರು ತೆಂಗಿನಕಾಯಿ ಒಡಿಲಿಲ್ಲ.
ಹೊಡಿಲಿಲ್ಲ.
ಈ ದೇಹ ಅನ್ನುವಂತ ಮಣ್ಣಿನ ಕಾಯಿದೊಳಗ ಹೆಂಡ್ರು ಮಕ್ಕಳು ಹೊಲ ಮನೆ ಮಾಯಾ ಮೋಹ ಅನ್ನೋದು ಮಾಯಾಗಿ ಹೋಯ್ತಪ್ಪ ಅಂದ್ರ ಈ ದೇಹ ಅನ್ನುವಂತ ಕಾಯ ಕೈಲಾಸಕ್ಕೆ ಸೇರ್ಪಡೆ ಆಗ್ತದ.
ಹೌದು, ಆಯ್ತಂದ್ರ
ಕೈಲಾಸಕ್ಕೆ ಸೇರ್ಪಡೆ
ಹೌದಾ?
ತಿಳಿದವ್ರಗಟ್ಟೆ ಗೊತ್ತಾಗ್ತದ, ಹೌದಿಲ್ಲ?
ಹೌದೌದು, ತಿಳಿದವ್ರಿಗೆ ಎಟ್ಟ ಕೊಡ್ತಾವ.
ಕೈಲಾಸಕ್ಕೆ ಸೇರ್ಪಡೆ ಆಗ್ತದ ಇತ್ತ ಮಾತು ಹೇಳಿದ ಬಂಧುಗಳೇ, ಇದನ್ನ ಮಾಡಿ ತೋರಿಸಿದ ಶಿಶುನಾಳ ಶರೀಫ. ಅದಕ್ಕೆ ಒಂದು ಮಾತು ದಯವಿಟ್ಟ ನಾ ಬ ಯಾಕಂದ್ರ ಬೋಳೆಗಾಂವ್ ಗ್ರಾಮದಾಗ ಒಂದು ವಿನಂತಿ ಕೇಳ್ಕೊತೀನಿ.
ಏನತ್ರಿಪ್ಪ?
ಇವತ್ತ ನಂದಿ ಬಸವೇಶ್ವರ ಗುಡಿಗೆ ಹೋಗ್ತೀರಿ, ಎರಡು ಕಾಯಿ ತಗೊಂಡು ದೇವ್ರಿಗೆ ಹೋಗ್ತೀರಿ ಕರೆ, ನೀವು ದೇವ್ರಿಗೆ ಒಯ್ಯುವಂತ ಕಾಯನ್ನು ಹೆಂಗ ಕೊಡಿ ಖರೀದಿ ಮಾಡ್ತೀರಿ?
ಹೌದೌದು, ಹೋಗ್ತೀರಿ ಕರೆ. ಹೆಂಗ್ ಖರೀದಿ ಮಾಡ್ತೀರಿ?
ಹೋಗಿ ಕಾಯಿ ಚಲೋ ಐತೋ ಏನಿಲ್ಲೋ ಅಂತ ನೋಡ್ಕೊಂಡು ಬಾರಿಸಿ ನೋಡ್ತೀವಿ ನಾವು.
ಹೌದಾ, ಟಣ್ಣ ತಲೆ ಆವಾಜ್ ಬತ್ತಂದ್ರ ತಗೋತು.
ಟನ್ ಟನ್ ಅಂತೇಳಿ ಆವಾಜ್ ಬತ್ತು, ಚಲೋ ಐತಿ ಕಾಯಿ ಐತಿವಿ.
ಹೌದಾ?
ಅದ್ರಾಗ ಕೊಟ್ಟ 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 ಅಂತೇಳಿ ಕಾಯಿ ಬತ್ತಂದ್ರೆ ಸುಮಾರು ಐತಿವಿ.
ಹೌದೌದ್ರಿಪ್ಪ.
ಅದಕ್ಕಾಗಿ ದೇವರಿಗೆ ಒಯ್ಯುವಂತ ತೆಂಗಿನ ಕಾಯಿ ಚಲೋ ಇದ್ರ ಅಷ್ಟೇ ಚಲೋ ಅಲ್ಲ, ಈ ದೇಹ ಅನ್ನುವಂತ ಕಾಯಿನೂ ಕೂಡ ಚಲೋ ಇರಬೇಕು ಬಂಧುಗಳು.
ಹೌದು ಅಲ್ಲ,
ದೇಹ ಅನ್ನುವಂತ ಕಾಯಿನೂ ಚಲೋ ಇರಬೇಕು, ಹೌದಿಲ್ಲ?
ಹೌದೌದ್ರಿಪ್ಪ. ಹೌದೌದು,
ಆ ತೆಂಗಿನಕಾಯಿಯೊಳಗ ಕೊಬ್ಬರಿ ಇದ್ರನೆ ಅದಕ್ಕೆ ಬೆಲೆಯತ್ತ, ಮನುಷ್ಯಗ ಕಬರಿ ಇದ್ರನೆ ಬೆಲೆಯತ್ತ.
ಹೌದೌದು, ಹೌದು ಹೌದ್ರಿಪ್ಪ.
ಈ ಕಬರ ಮತ್ತು ಕೊಬ್ಬರಿ ಎರಡೂ ಇರ್ಲಿಲ್ಲಪ್ಪ ಅಂದ್ರ ಕಸದ ಬುಟ್ಟಿಗೆ ಸಮ ಆಗುತ್ತಾವತ್ತ, ಕಸದ ಬುಟ್ಟಿಗೆ, ಹೌದಿಲ್ಲ?
ಹೌದೌದ್ರಿಪ್ಪ. ಹೌದೌದು.
ಹಂಗ ಕಬರಿಗೇಡಿಗಳಿಗತ್ತೆ ಇವತ್ತು ಸಭದೊಳಗ ಮಾತು ಹೇಳಬಾರದು ಅನ್ನುವಂತ.